Hi hello, welcome back to my channel Mouna Milana. ಪ್ರತಿದಿನ ರಾತ್ರಿ ಊಟ ಆದಮೇಲೆ ಮಲ್ಗೋ ಮುನ್ನ ಸಿಹಿ ತಿನ್ನಿಸುತ್ತಾ ಇದ್ದ ನನ್ನ ಗಂಡ. ನಾನು ಬೆಳಗ್ಗೆ ಎದ್ದು ನೋಡಿದರೆ ಕೆಲವೊಮ್ಮೆ ನನ್ನ ಮೈದುನ ನಮ್ಮ ರೂಮಲ್ಲಿ ಇರ್ತಾ ಇದ್ದ. ಜೊತೆಗೆ ಶಾರೀರಿಕ ಸಂಬಂಧ ಬೆಳೆಸಿರುವ ಅನುಭವ ನನಗೆ ಆಗ್ತಾ ಇತ್ತು. ಆದರೆ ಸ್ವೀಟ್ ತಿಂದ ಮೇಲೆ ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ನನಗೆ ಅನುಮಾನ ಬಂದು ಒಂದಿನ ಸ್ವೀಟ್ನ ತಿಂದೆ ಹಾಗೆ ಮಲಗಿದೆ. ಬಳಿಕ ನಾನು ನಿದ್ರೆ ಮಾಡ್ತಾ ಇದ್ದೀನಿ ಅಂದುಕೊಂಡು ನಮ್ಮ ರೂಮಿಗೆ ಬಂದ ನನ್ನ ಕಥೆಯಂತೂ ತುಂಬಾ ಚೆನ್ನಾಗಿದೆ, ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು ಸೋನಿಯಾ, ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನಮ್ಮ ಮನೆಯಲ್ಲಿ ನನಗೆ ಮದುವೆ ಮಾಡಬೇಕು ಅಂತ ಗಂಡು ಹುಡುಕ್ತಾ ಇದ್ರು. ನನ್ನನ್ನು ನೋಡೋಕೆ ಸಾಕಷ್ಟು ಸಂಬಂಧಗಳು ಬರ್ತಾ ಇತ್ತು. ಹಾಗೆ ನನ್ನನ್ನು ನೋಡೋಕೆ ಬಂದವರೇ ಸಾಹಿಲ್. ನೋಡೋಕ್ಕೂ ತುಂಬಾ ಚೆನ್ನಾಗಿದ್ರು. ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಅವರಿಗೆ ಒಬ್ಬ ತಮ್ಮ ಮತ್ತು ತಂಗಿ ಕೂಡ ಇದ್ದರು. ತಂಗಿಗೆ ಈಗಾಗಲೇ ಮದುವೆಯಾಗಿತ್ತು. ಅವರ ತಮ್ಮ ಸುಮಾರು ಕಡೆ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದರು. ಸಾಹಿಲ್ ತಂದೆ ತಾಯಿ ಇಬ್ಬರು ಕೂಡ ಸರ್ಕಾರಿ ನೌಕರರಾಗಿದ್ದವರು. ಈಗ ಇಬ್ಬರಿಗೂ ಕೂಡ ರಿಟೈರ್ಡ್ ಆಗಿ ಮನೆಯಲ್ಲೇ ಇದ್ದಾರೆ ಅಂತ ಕೂಡ ಅವರು ಹೇಳಿದರು. ಅವರ ಮನೆ ಕಡೆ ಕೂಡ ಚೆನ್ನಾಗಿದ್ದರಿಂದ, ಜೊತೆಗೆ ಹುಡುಗ ಕೂಡ ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿದ್ದರಿಂದ ನಮ್ಮನೇಲೂ ಕೂಡ ಮದುವೆಗೆ ಒಪ್ಪಿಗೆ ಕೊಟ್ವಿ. ಮದುವೆ ಮಾತುಕತೆ ಎಲ್ಲ ಮುಗಿದು ಮದುವೆ ಡೇಟ್ ಕೂಡ ಫಿಕ್ಸ್ ಆಯಿತು. ಮದುವೆ ಫಿಕ್ಸ್ ಆದಮೇಲೆ ಇಬ್ಬರು ಕೂಡ ಫೋನಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ವಿ. ಮದುವೆಯ ಎಲ್ಲ ಕಾರ್ಯಗಳಲ್ಲೂ ಕೂಡ ಇಬ್ಬರು ಖುಷಿಯಿಂದಾನೇ ಭಾಗವಹಿಸಿ ಖುಷಿ ಖುಷಿಯಾಗಿಯೇ ಮದುವೆ ಕೂಡ ಆದ್ವಿ. ನಂತರ ಮದುವೆ ಮುಗಿದ ಮೇಲೆ ಗಂಡನ ಮನೆಗೆ ನನ್ನನ್ನು ಕಳುಹಿಸಿಕೊಟ್ರು. ಗಂಡನ ಮನೆಗೆ ಹೋದ ದಿನವೇ ನಮಗೆ ನಮ್ಮ ಮೊದಲನೇ ರಾತ್ರಿಯ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನಮ್ಮ ಕಡೆ ಮದುವೆ ದಿನವೇ ಮೊದಲ ರಾತ್ರಿಯ ವ್ಯವಸ್ಥೆ ಮಾಡ್ತಾರೆ, ಹಾಗಾಗಿ ಇದು ನಮ್ಮ ಸಂಪ್ರದಾಯ. ನಾನು ಕೂಡ ಸಾಹಿಲ್ ಮನೆಗೆ ಹೋದ್ಮೇಲೆ ಫ್ರೆಶ್ ಆಗಿ ಅವರ ಮನೆಯಲ್ಲಿ ಏರ್ಪಡಿಸಿದಂತಹ ಚಿಕ್ಕ ಪುಟ್ಟ ಶಾಸ್ತ್ರಗಳನ್ನು ಕೂಡ ಮಾಡಿದೆ. ನಂತರ ಎಲ್ಲರೂ ಕೂಡ ಊಟನ ಕೂಡ ಮಾಡಿದ್ವಿ. ಎಲ್ಲರದು ಕೂಡ ಊಟ ಆಯಿತು. ಅದಾದ ಬಳಿಕ ನನ್ನ ಗಂಡ ನನಗೆ ಕೇಕ್ನ ತಿನ್ನಿಸಿದರು. ಕೇಕ್ ತಿಂದ ನಾನು ನಂತರ ನಮ್ಮ ರೂಮಿಗೆ ಹೋದೆ. ಯಾಕೋ ತಲೆ ಸುತ್ತದಂಗೆ ಆಗಿತ್ತು, ಒಂಥರ ಸುಸ್ತಾಗ್ತಾ ಇತ್ತು. ಸೀದಾ ಹೋದೋಳೆ ಹಾಸಿಗೆ ಮೇಲೆ ಹೋಗಿ ಮಲ್ಕೊಂಡೆ. ಬೆಳಗ್ಗೆ ನನಗೆ ಎಚ್ಚರ ಆದಾಗ ಶಾರೀರಿಕ ಸಂಬಂಧ ಬೆಳೆಸಿರುವ ಅನುಭವ ನನಗೆ ಆಗಿತ್ತು. ಪಕ್ಕದಲ್ಲಿ ಸಾಹಿಲ್ ಕೂಡ ಮಲಗಿದ್ರು. ಆದರೆ ರಾತ್ರಿ ಏನಾಯಿತು ಅನ್ನೋದು ನನಗೆ ಮಾತ್ರ ನೆನಪಿಗೆ ಬರ್ತಾನೆ ಇರಲಿಲ್ಲ.
ಆದರೆ ಅದರ ಬಗ್ಗೆ ಹೆಚ್ಚೇನೂ ತಲೆ ಕೆಡಿಸ್ಕೊಳ್ಳಿಲ್ಲ ನಾನು. ಯಾಕಂದರೆ ಸಾಹಿಲ್ ನನ್ನ ಗಂಡ, ಒಂದು ವೇಳೆ ಅವರೇ ನನ್ನ ಜೊತೆ ದೈಹಿಕ ಸಂಪರ್ಕ ಬೆಳೆಸಿದ್ರೆ ಅದರಲ್ಲಿ ತಪ್ಪೇನು ಅಂತ ಅಂದ್ಕೊಂಡು ಸುಮ್ಮನಾದೆ. ನಾನು ಬೆಳಗ್ಗೆ ಎದ್ದು ಮನೆ ಕೆಲಸದಲ್ಲಿ ತೊಡ್ಕೊಂಡೆ. ನಾನು ತಿಂಡಿ ತಿಂದ ನಂತರ ಸಾಹಿಲ್, ಸಮರ್ ಇಬ್ಬರು ಕೂಡ ಆಫೀಸ್ಗೆ ಹೊರಟು ಹೋದರು. ಮನೆಯಲ್ಲಿ ಇದ್ದಿದ್ದು ನಾನು ಮತ್ತು ಅತ್ತೆ ಮಾವ ಅಷ್ಟೇ. ಸಂಜೆ ಸಮಯ 6 ಗಂಟೆ ಅಷ್ಟೊತ್ತಿಗೆ ಸಾಹಿಲ್, ಸಮರ್ ಇಬ್ಬರು ಕೂಡ ಮನೆಗೆ ಬಂದರು. ನಂತರ ಅತ್ತೆ ನಾನು ಇಬ್ಬರು ಸೇರಿ ಅಡುಗೆಗೆ ರೆಡಿ ಮಾಡಿದ್ವಿ. ಎಲ್ರದ್ದು ಕೂಡ ಊಟ ಕೂಡ ಮುಗೀತು. ಊಟದ ನಂತರ ಸಾಹಿಲ್ ನನಗೆ ತಿನ್ನೋಕೆ ಸ್ವೀಟ್ ಕೊಟ್ಟರು. ಅವರು ಕೊಟ್ಟ ಸ್ವೀಟ್ ತಿಂದ ನಾನು ನಂತರ ರೂಮಿಗೆ ಮಲ್ಗೋಕೆ ಅಂತ ಹೋದಾಗ ಯಾಕೋ ಮೈ ಭಾರ ಅನ್ಸೋಕೆ ಶುರುವಾಯಿತು. ತಲೆಯೆಲ್ಲ ಸುತ್ತಿದಂತೆ ಆಗ್ತಾಯಿತ್ತು. ನಿದ್ರೆ ತುಂಬಾ ಬರ್ತಾ ಇರೋ ಹಾಗೆ ಅನ್ನಿಸ್ತು. ರೂಮ್ಗೆ ಹೋದ ನಾನು ಸೀದಾ ಬೆಡ್ ಮೇಲೆ ಹೋಗಿ ಮಲಗಿಬಿಟ್ಟೆ. ಇದಾದ ನಂತರ ಮತ್ತೆ ನನಗೆ ಎಚ್ಚರವಾಗಿದ್ದು ಮಾರನೇ ದಿನ ಬೆಳಗ್ಗೆ. ಇವತ್ತು ಕೂಡ ನನಗೆ ದೈಹಿಕ ಸಂಬಂಧ ಬೆಳೆಸಿರುವ ಅನುಭವ ಆಗಿತ್ತು. ಪಕ್ಕದಲ್ಲಿ ನೋಡಿದರೆ ಸಾಹಿಲ್ ಮಲಗಿದ್ರು. ನಾನು ಮತ್ತೇನು ಮಾತಾಡಲೇ ಇಲ್ಲ. ನನ್ನ ಪಾಡಿಗೆ ನಾನು ಎದ್ದು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ದಿನನಿತ್ಯದಂಥ ನನ್ನ ಕೆಲಸಗಳಲ್ಲಿ ತೊಡಗ್ತಾ ಇದ್ದೆ. ನಂತರ ಸಾಹಿಲ್ ಮತ್ತು ಸಮರ್ ಇಬ್ಬರು ಕೂಡ ತಿಂಡಿ ತಿಂದು ಆಫೀಸ್ಗೆ ಹೊರಟು ಹೋದರು. ಹೀಗೆ ಮಧ್ಯಾಹ್ನ ಅಡುಗೆ ಕೆಲಸವನ್ನೇ ಮುಗಿಸಿದ ನನಗೆ ಯಾಕೋ ಒಂದು ರೀತಿಯ ತಲೆನೋವು ಅನ್ನಿಸ್ತಾ ಇತ್ತು. ಊಟ ಮಾಡಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಹಾಗೆ ಮಲಗಿದೆ. ಒಂದೆರಡು ಗಂಟೆ ಸಮಯ ಮಲಗಿದವಳು ಮತ್ತೆ ಎದ್ದು ನನ್ನ ನಿತ್ಯ ಕೆಲಸಗಳನ್ನು ಮಾಡ್ತಾ ಇದ್ದೆ. ಮತ್ತೆ ಸಮಯ 6 ಗಂಟೆ ಆಗಿತ್ತು. ಸಾಹಿಲ್, ಸಮರ್ ಇಬ್ಬರು ಕೂಡ ಆಫೀಸ್ನಿಂದ ಮನೆಗೆ ಬಂದಿದ್ದರು. ಮತ್ತು ನಾನು ಕೂಡ ರಾತ್ರಿ ಅಡುಗೆಗೆ ತಯಾರಿ ಮಾಡಿದೆ. ಎಲ್ರದ್ದು ಕೂಡ ಊಟ ಆದ ಬಳಿಕ ಸಾಹಿಲ್ ಎಲ್ರಿಗೂ ತಿನ್ನೋಕೆ ಸ್ವೀಟ್ನ ಕೊಟ್ಟರು. ನನಗೆ ಮಾತ್ರ ನಿನಗೋಸ್ಕರ ಸ್ಪೆಷಲ್ ಲಡ್ಡು ತಂದಿದ್ದೀನಿ, ನನ್ನ ಕೈಯಾರೆ ನಾನೇ ನಿನಗೆ ತಿನ್ನಿಸ್ತೀನಿ ಅಂತ ಅವರೇ ಅವರ ಕೈಯಾರೆ ನನಗೆ ಲಡ್ಡುನ ತಿನ್ನಿಸಿದರು. ಮತ್ತು ಎಂದಿನಂತೆ ರೂಮಿಗೆ ಮಲ್ಗೋಕೆ ಅಂತ ಹೋದ್ವಿ. ಸಾಹಿಲ್ ಮತ್ತು ನಾನು, ಸಾಹಿಲ್ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋದರು. ನಾನು ಬೆಡ್ ಮೇಲೆ ಹಾಗೆ ಮಲಗಿದ್ದೆ. ಆದರೆ ಅದು ಯಾವಾಗ ನನಗೆ ನಿದ್ರೆ ಬಂತೋ ಏನೋ, ನನಗಂತೂ ಸ್ವಲ್ಪನೂ ಗೊತ್ತೇ ಆಗಲಿಲ್ಲ. ಮತ್ತು ಬೆಳಗ್ಗೆ ಎದ್ದು ನೋಡಿದಾಗ ಸಾಹಿಲ್ ನನ್ನ ಪಕ್ಕವೇ ಮಲಗಿದ್ರು. ಆದರೆ ಮೈಯಲ್ಲೆಲ್ಲ ದೈಹಿಕ ಮಿಲನ ಆಗಿರೋ ಅನುಭವ ನನಗೆ ಆಗ್ತಾಯಿತ್ತು. ನನಗೆ ಏನೆಂದು ಕೂಡ ಅರ್ಥನೇ ಆಗ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದಾಗ ಮಾತ್ರ ನನಗೆ ಈ ಅನುಭವ ಆಗ್ತಿದೆ. ಆದರೆ ದೈಹಿಕ ಮಿಲನದ ಸಮಯದಲ್ಲಿ ಆ ಅನುಭವ ಯಾಕೆ ನಂಗೆ ಆಗ್ತಿಲ್ಲ, ನನಗೆ ಮತ್ತು ಅದು ಯಾವುದೂ ಕೂಡ ಯಾಕೆ ನನಗೆ ನೆನಪಾಗ್ತಾ ಇಲ್ಲ ಅಂತೆಲ್ಲ ಪ್ರಶ್ನೆಗಳು ನನ್ನಲ್ಲೇ ಮೂಡಿದ್ರು ಕೂಡ ಸಾಹಿಲ್ ನನ್ನ ಪಕ್ಕವೇ ಇರ್ತಾ ಇದ್ರಿಂದ ನನ್ನಲ್ಲಿ ಮೂಡ್ತಾ ಇದ್ದ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಟು ಸುಮ್ಮನೆ ಆದೆ. ನಂತರ ದಿನಗಳು ಹೀಗೆ ಸಾಗ್ತಾನೇ ಇತ್ತು. ಪ್ರತಿದಿನ ಸಾಹಿಲ್ ನನಗಾಗಿ ದಿನಕ್ಕೊಂದು ತರಹದ ಸ್ವೀಟ್, ಬಗೆ ಬಗೆಯ ಸ್ವೀಟ್ಗಳನ್ನು ತರ್ತಾನೆ ಇರ್ತಾಯಿದ್ರು. ಪ್ರತಿದಿನ ಪ್ರೀತಿಯಿಂದ ಆ ಸ್ವೀಟ್ಸ್ಗಳನ್ನು ಕೂಡ ನನಗೆ ತಾವೇ ಕೈಯಾರೆ ತಿನ್ನಿಸ್ತಾನೆ ಇದ್ದರು. ಇದರ ಜೊತೆಗೆ ಅವರಿಗೆ ಸಮಯ ಸಿಕ್ಕದಾಗಲೆಲ್ಲ, ರಜಾ ಇದ್ದಾಗಲೆಲ್ಲ ನನ್ನ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು. ಶಾಪಿಂಗ್ ಕೂಡ ಚೆನ್ನಾಗಿ ಮಾಡಿಸ್ತಾಯಿದ್ರು. ಮೂವಿಗೆ ಕರ್ಕೊಂಡು ಕೂಡ ಹೋಗ್ತಾಯಿದ್ರು. ಜೀವನ ಚೆನ್ನಾಗೇನೋ ನಡೀತಾ ಇತ್ತು. ಜೊತೆಗೆ ಪ್ರತಿದಿನ ಮಿಸ್ ಮಾಡದೆ ನನಗೆ ಸ್ವೀಟ್ಗಳನ್ನು ತಂದು ತಿನ್ನಿಸ್ತಾ ಇದ್ದರು. ಪ್ರತಿದಿನ ಬೆಳಗ್ಗೆ ಎದ್ದಾಗ ನನಗೆ ದೈಹಿಕ ಸಂಬಂಧ ಬೆಳೆಸಿರುವಂಥ ಅನುಭವನೇ ಆಗ್ತಾನೆ ಇತ್ತು. ಆದರೆ ಅದು ಯಾವುದೂ ಕೂಡ ನನಗೆ ನೆನಪು ಇರ್ತಾ ಇರಲಿಲ್ಲ. ಗಂಡನ ಜೊತೆ ಸಮಯ ಕಳೆದ ನೆನಪುಗಳು ಆ ರಾತ್ರಿಗಳಲ್ಲಿ ಇರ್ತಾ ಇರಲಿಲ್ಲ. ಪ್ರತಿದಿನ ನಾನು ಎದ್ದಾಗ ಸಾಹಿಲ್ ನನ್ನ ಪಕ್ಕದಲ್ಲೇ ಇರ್ತಿದ್ರಿಂದ ನನ್ನಲ್ಲಿ ಮೂಡ್ತಾ ಇದ್ದ ಪ್ರಶ್ನೆಗಳ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ ನಾನು. ದಿನಗಳು ಹೀಗೆ ಸಾಗಿ ನಮ್ಮ ಮದುವೆಯಾಗಿ 1.5 ತಿಂಗಳುಗಳು ಆಗಿ ಹೋಯಿತು. ಎಂದಿನಂತೆ ಅವತ್ತು ಕೂಡ ರಾತ್ರಿ ನನ್ನ ಗಂಡ ನನಗೆ ಊಟದ ನಂತರ ಸ್ವೀಟ್ಗಳನ್ನು ತಿನ್ನಿಸಿದರು. ನನಗೆ ಅಮಲೇರಿದಂತಾಗಿ ಬೇಗನೆ ನಿದ್ರೆ ಬಂದುಬಿಡ್ತು. ಮತ್ತೆ ನನಗೆ ಎಚ್ಚರವಾಗಿದ್ದು ಬೆಳಿಗ್ಗೆ. ಇವತ್ತು ಕೂಡ ನನಗೆ ಶಾರೀರಿಕ ಸಂಬಂಧ ಬೆಳೆಸಿರುವ ಅನುಭವ ಆಗಿತ್ತು. ಆದರೆ ಮೈ ಮೇಲಿನ ಬಟ್ಟೆಯೆಲ್ಲ ಹಾಗೇ ಇತ್ತು. ಆದರೆ ಪಕ್ಕದಲ್ಲಿ ತಿರುಗಿ ನೋಡಿದ ನನಗೆ ಕಂಡಿದ್ದು ನನ್ನ ಮೈದುನ ಸಮೀರ್. ಸಮೀರ್ನ ನೋಡಿ ನಾನು ಸ್ವಲ್ಪ ಗಾಬರಿನೇ ಆದೆ. ಅವರನ್ನು ಕಂಡ ನಾನು ಜೋರಾಗಿ ಕಿರ್ಚಿ, ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ ಇಲ್ಲಿನಂತ ಕೇಳಿದಾಗ, ಅತ್ತಿಗೆ ಅದು ನನ್ನ ರೂಮು, ನೀವೇ ಮಧ್ಯರಾತ್ರಿ ಇಲ್ಲಿ ಬಂದು ಮಲಗಿದ್ದೀರಾ, ನಾನು ಅಂದ್ಕೊಂಡೆ ನಿಮಗೆ ಮಧ್ಯರಾತ್ರಿಲಿ ನಡೆಯೋ ಕಾಯಿಲೆ ಇರಬೇಕು ಅಂತ, ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಬೇಡ ಅಂತ ಸುಮ್ಮನೆ ಆದೆ ಅಂತ ಹೇಳ್ದ ಸಮರ್. ಅವನ ಮಾತುಗಳನ್ನು ಕೇಳಿದ ನನಗೆ ಒಂದು ಕ್ಷಣ ನನಗೆ ಆಶ್ಚರ್ಯದ ಜೊತೆಗೆ ಆಘಾತ ಕೂಡ ಆಗಿತ್ತು. ಕೊನೆಗೆ ಮತ್ತೆ ಏನು ಮಾತಾಡದ ನಾನು ಸೀದಾ ಹೋಗಿ ನನ್ನ ರೂಮಿಗೆ ಹೋದರೆ ನನ್ನ ಗಂಡ ಸಾಹಿಲ್ ನಮ್ಮ ರೂಮಲ್ಲೇ ಮಲಗಿದ್ರು. ಮತ್ತೆ ಮಾವ ಇನ್ನೂ ಎದ್ದಿರಲಿಲ್ಲ. ಈಗಂತೂ ಇದೆಲ್ಲದರ ಬಗ್ಗೆ ಯೋಚನೆ ನನಗೆ ಮೂಡಿ ಬಂತು. ನನ್ನ ತಲೆ ಕೆಟ್ಟು ಹೋಗಿತ್ತು. ಊಟ ಆದಮೇಲೆ ರೂಮಲ್ಲಿ ಮಲಗಿದ್ದ ನಾನು ಅದು ಹೇಗೆ ಸಮರ್ ರೂಮ್ಗೆ ಹೋಗ್ಬಿಟ್ಟೆ, ಹೋಗೋಕ್ಕೆ ಸಾಧ್ಯ ಹೇಗೆ? ಚಿಕ್ಕವಳಿಂದ ಇಲ್ಲಿವರೆಗೂ ನನಗೆ ಯಾವತ್ತೂ ಕೂಡ ಈ ರೀತಿ ಆಗಿಲ್ಲ.
ಅಂದರೆ ನಾನು ಯಾವತ್ತೂ ಈ ರೀತಿ ನಿದ್ರೆಯಲ್ಲಿ ನಡೆದಾಡಿಲ್ಲ. ಈಗ ಮಾತ್ರ ಹೀಗಾಗೋಕೆ ಹೇಗೆ ಸಾಧ್ಯ? ಮನೆಯಲ್ಲಿ ಏನೋ ಆಗ್ತಾ ಇದೆ. ರಾತ್ರಿ ನನಗೆ ಅರಿವಿಲ್ಲದೆ ಏನೋ ನಡೀತಾ ಇದೆ. ಊಟ ಮಾಡುವವರೆಗೂ ಚೆನ್ನಾಗಿರೋ ನಾನು ಸ್ವೀಟ್ ತಿಂದ ಬಳಿಕ ಅಮಲಿರದಂತಾಗಿ ಪ್ರಜ್ಞೆ ಕಳ್ಕೊತಾ ಇದ್ದೀನಿ. ಇದರಲ್ಲಿ ಏನೋ ಮೋಸ ಇದೆ. ನಾನು ಆ ಸ್ವೀಟ್ನ ತಿಂತಾ ಇರೋದಕ್ಕೆ ಹೀಗೆಲ್ಲ ಆಗ್ತಾ ಇದೆ. ಇವತ್ತು ನಾನು ಸ್ವೀಟ್ನ ತಿನ್ನೋದೇ ಬೇಡ, ಆಗ ಏನಾಗ್ತಿದೆ ಅಂತ ನಾನು ಕಂಡಿಡಬಹುದು ಅಂತ ಅಂದ್ಕೊಂಡು ನಾನು ಊಟ ಆದ ನಂತರ ಸಾಹಿಲ್ ನನಗಾಗಿ ತಂದುಕೊಟ್ಟಿದ್ದ ಸ್ವೀಟ್ನ ತಿನ್ನದೆ ಡಸ್ಟ್ಬಿನ್ಗೆ ಹಾಕಿ ಸ್ವೀಟ್ ತಿಂದಿದ್ದೀನಿ ಅಂತ ಸಾಹಿಲ್ ಬಳಿ ಹೇಳಿ, ನಂಗೆ ಯಾಕೋ ತಲೆ ತಿರುಗದ ಹಾಗಾಗ್ತಾ ಇದೆ, ನಿದ್ರೆ ಬರ್ತಾ ಇದೆ, ನಾನು ಮಲ್ಕೊಳ್ತೀನಿ ಅಂತ ಸಾಹಿಲ್ಗೆ ಹೇಳಿ ಮಲ್ಕೊಂಡೆ. ಆದರೆ ನಾನು ನಿದ್ರೆ ಮಾಡ್ತಾ ಇರುವ ಹಾಗೆ ನಟಿಸಿ ಎಚ್ಚರವಾಗಿಯೇ ಇದ್ದೆ. ಅದು ಅವರಿಗೆ ತಿಳಿಬಾರ್ದು ಅಂತ ಹಾಗೆ ಮಾಡ್ತಾ ಇದ್ದೆ. ನಾನು ಸಿಹಿ ತಿಂಡಿಗಳನ್ನು ತಿಂದಿಲ್ಲ ಎಂಬುದು ನನ್ನ ಗಂಡ ಸಾಹಿಲ್ಗೆ ತಿಳಿದಿರಲಿಲ್ಲ. ನಾನು ನಿದ್ರೆ ಮಾಡ್ತಿದ್ದಂತೆ ನನ್ನ ಗಂಡ ರೂಮಿಂದ ಹೊರಗೆ ಹೋಗಿದ್ದ. ನಂತರ ನನ್ನ ಮೈದುನ ಸಮರ್ ರೂಮಿನ ಒಳಗಡೆ ಬಂದ. ನಾನು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದೀನಿ ಎಂದು ಭಾವಿಸಿ ತನ್ನ ಕೆಲಸನ ಶುರು ಮಾಡಿದ್ದ. ಮಲಗಿ ನಿದ್ರೆ ಮಾಡ್ತಾ ಇದ್ದ ನನ್ನ ಜೊತೆ ಅಸಭ್ಯವಾಗಿ ವರ್ತಿಸೋಕೆ ಶುರು ಮಾಡಿದ್ದ. ಅವನ ವರ್ತನೆಯಿಂದ ದಂಗಾದ ನಾನು ಜೋರಾಗಿ ಕಿರಿಚಿಕೊಂಡೆ. ಆಗ ಮನೆಯವರೆಲ್ಲ ಅಲ್ಲಿಗೆ ಓಡಿ ಬಂದರು. ಆಗ ನಾನು ನಡೆದ ಎಲ್ಲ ವಿಷಯವನ್ನ ವಿವರವಾಗಿ ಹೇಳಿದರೂ ನನ್ನ ಗಂಡನ ಮನೆಯವರು ಅದನ್ನು ನಂಬಲಿಲ್ಲ. ಬದಲಾಗಿ ಎಲ್ಲರೂ ಕೂಡ ನನಗೆ ಬೈದರು. ನನ್ನ ಮೇಲೆ ತಪ್ಪು ಹೊರಿಸೋಕೆ ಶುರು ಮಾಡಿದರು ಮನೆಯವರೆಲ್ಲ. ನೀನೇ ಬೇಕು ಅಂತ ಸಮರ್ ಜೊತೆ ತಪ್ಪಾಗಿ ನಡೆದುಕೊಂಡಿದ್ದೀಯ, ಈಗ ಅವನ ಮೇಲೆ ಸುಳ್ಳು ಅಪವಾದ ಹೊರಿಸಿ ನಾಟಕ ಮಾಡ್ತಾ ಇದ್ದೀಯ ಅಂತ ನನ್ನ ಅತ್ತೆ ಹಾಗೂ ಮಾವ ನನಗೆ ಚೆನ್ನಾಗಿ ಬೈದು ಜೋರು ಮಾಡಿದರು. ಆದರೆ ನನ್ನ ಗಂಡ ಸಾಹಿಲ್ ಮಾತ್ರ ಏನೊಂದು ಕೂಡ ಮಾತನಾಡದೆ ಸುಮ್ಮನೆ ಹಾಗೆ ನಿಂತಿದ್ದ. ನಾನು ಸಾಹಿಲ್ ಹತ್ರ ಬಂದು, ಯಾಕೆ ಹೀಗೆ ಸುಮ್ಮನೆ ನಿಂತಿದ್ದೀರಾ, ಮಾತಾಡಿ. ನೀವು ಪ್ರತಿದಿನ ನನಗೆ ತಿನ್ನೋಕೆ ಸ್ವೀಟ್ನ ಕೊಡ್ತಾ ಇದ್ರಲ್ಲ, ಅದರಲ್ಲಿ ಏನೋ ಬೆರೆಸಿ ಕೊಡ್ತಾ ಇದ್ರಿ ತಾನೇ? ಅದನ್ನು ತಿಂದ ನಂತರ ನನಗೆ ಪ್ರತಿದಿನ ಪ್ರಜ್ಞೆ ತಪ್ಪುತ್ತಾ ಇತ್ತು. ಅದಕ್ಕೆ ನನಗೆ ಅನುಮಾನ ಬಂದು ನೀವು ಈಗ ಸ್ವಲ್ಪ ಹೊತ್ತಿಗೆ ಕೊಟ್ಟ ಸ್ವೀಟ್ನನ್ನು ಅದನ್ನು ನಾನು ತಿನ್ನಲಿಲ್ಲ. ಹಾಗಾಗಿ ನನಗೆ ಇವತ್ತು ಪ್ರಜ್ಞೆ ಕೂಡ ತಪ್ಪಿರಲಿಲ್ಲ. ಇದೆಲ್ಲ ನೀವು ಬೇಕು ಅಂತಾನೆ ಮಾಡ್ತಾ ಇದ್ದಿದ್ದು ಅಂತಾನೆ. ಆದರೆ ಯಾಕೆ ನಿಮ್ಮ ಹೆಂಡತಿನ ನೀವ್ಯಾಕೆ ನಿಮ್ಮ ತಮ್ಮನಿಗೆ ಒಪ್ಪಿಸ್ತಾ ಇದ್ದೀರಾ? ದಯವಿಟ್ಟು ಮಾತಾಡಿ ಅಂತ ನಾನು ಎಷ್ಟೇ ಕೇಳಿದರೂ ಕೂಡ ಸಾಹಿಲ್ ಮಾತ್ರ ಏನೊಂದು ಮಾತನಾಡದೆ ಸುಮ್ಮನೆ ಹಾಗೆ ನಿಂತು ಬಿಟ್ರು. ಆದರೆ ನಮ್ಮ ಅತ್ತೆ ಮಾವ ಮಾತ್ರ ನೀನೇ ಸರಿಯಿಲ್ಲ, ನನ್ನ ಮಕ್ಕಳ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದೀಯ ಅಂತ ನನಗೆ ಹೊಡೆಯೋಕೆ ಮುಂದಾದರು. ಕೊನೆಗೆ ಈ ಘಟನೆಯಿಂದ ಮನನೊಂದ ನಾನು ಆಗಲೇ ಆಟೋ ಹಿಡಿದು ನನ್ನ ತವರು ಮನೆಗೆ ಹೋದೆ. ನಡೆದ ಎಲ್ಲ ವಿಷಯವನ್ನು ನನ್ನ ತಂದೆ ತಾಯಿಯ ಬಳಿ ಹೇಳಿದೆ. ಜೊತೆಗೆ ಮಾರನೇ ದಿನವೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಗಂಡ ಹಾಗೂ ಮೈದುನ, ಅತ್ತೆ ಮಾವ ಎಲ್ಲರ ಮೇಲೂ ಕೂಡ ಕಂಪ್ಲೇಂಟ್ನ ಕೊಟ್ಟೆ. ನನ್ನ ಮದುವೆಯಾದ ದಿನದಿಂದಲೇ ನನ್ನ ಮೈದುನ ನನ್ನ ಮೇಲೆ ಪ್ರತಿದಿನವೂ ಅತ್ಯಾಚಾರವೆಸಗಿದ್ದಾನೆ. ಅದಕ್ಕೆ ಸ್ವಂತ ನನ್ನ ಗಂಡನೇ ಪ್ರೋತ್ಸಾಹವನ್ನು ನೀಡಿದ್ದಾನೆ. ಆದರೆ ಕಾರಣ ಮಾತ್ರ ಏನು ಅಂತ ನನಗೆ ಗೊತ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟು ನನಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸರಲ್ಲಿ ಹೋಗಿ ಮನವಿ ಮಾಡಿದ್ದೆ. ಇದಾದ ನಂತರ ಕೊನೆಗೆ ಪೊಲೀಸರು ತನಿಖೆನ ಮಾಡಿ ಅವರು ಹೀಗೆ ಮಾಡೋಕೆ ಕಾರಣ ಏನು ಅಂತ ನನಗೆ ತಿಳಿಸಿದರು. ಅವರು ಹೇಳಿದ ಕಾರಣವನ್ನು ಕೇಳಿದ ನನಗೆ ತುಂಬಾ ಆಶ್ಚರ್ಯವಾಗಿತ್ತು. ಯಾಕಂದರೆ ಸಾಹಿಲ್ಗೆ ಗಂಡಸ್ತನವೇ ಇಲ್ಲ, ಅವನು ಗಂಡಸೇ ಅಲ್ಲ. ಈ ವಿಷಯ ಹೊರಗಡೆ ಯಾರಿಗಾದರೂ ಗೊತ್ತಾದರೆ ಮರ್ಯಾದೆ ಹೋಗುತ್ತೆ ಅಂತ ಪ್ರತಿದಿನ ನನಗೆ ಸಿಹಿ ತಿನ್ನಿಸಿ ಸಮ್ಮರ್ನಿಂದ ನನ್ನ ಮೇಲೆ ಅತ್ಯಾಚಾರ ಮಾಡಿಸ್ತಾ ಮಗು ಪಡೆಯೋ ಉದ್ದೇಶವನ್ನು ಅವರೆಲ್ಲ ಸೇರಿ ಹೊಂದಿದ್ರು ಅನ್ನೋದು ಪೊಲೀಸರ ತನಿಖೆಯಿಂದ ನನಗೆ ಗೊತ್ತಾಯಿತು. ಕೊನೆಗೆ ಅವರ ತಪ್ಪಿಗೆ ಅವರಿಗೆ ಶಿಕ್ಷೆಯೂ ಕೂಡ ಆಯಿತು. ಜೊತೆಗೆ ನಾವು ಮದುವೆಯ ಸಮಯದಲ್ಲಿ ಅವರಿಗೆ ವರದಕ್ಷಿಣೆ ಅಂತ ಕೊಟ್ಟಿದ್ದ ಹಣ, ಒಡವೆ ಎಲ್ಲವನ್ನು ಕೂಡ ಅವರು ನಮಗೆ ವಾಪಸ್ ಕೊಡುವಂತೆ ಆಯಿತು. ಹೀಗೆ ಆದರೆ ಇದೆಲ್ಲದರಿಂದ ಮನನೊಂದ ನಾನು ಮದುವೆಯೇ ಬೇಡ ಅಂತ ಒಂಟಿ ಜೀವನವನ್ನು ಸಾಗಿಸೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದೆ. 2 ವರ್ಷ ಹಾಗೆ ಇದ್ದೆ ಕೂಡ. ಆದರೆ ತಂದೆ ತಾಯಿಯ ಒತ್ತಾಯಕ್ಕೆ ನಾನು ಮಣಿದು ನಮ್ಮ ಊರಿನಲ್ಲೇ ಇದ್ದ ನಮ್ಮ ದೂರದ ಸಂಬಂಧಿ ಒಬ್ಬರನ್ನು ಮದುವೆಯಾಗಿದ್ದೀನಿ. ಅವರಿಗೆ ಈಗಾಗಲೇ ಮದುವೆ ಕೂಡ ಆಗಿತ್ತು. ಅವರ ಹೆಂಡತಿ ಅನಾರೋಗ್ಯದ ಕಾರಣದಿಂದ ತೀರಿ ಹೋಗಿದ್ರು. ಅವರನ್ನೇ ಮದುವೆಯಾಗಿ ಇಂದು ನೆಮ್ಮದಿಯ ಜೀವನ ನಡೆಸ್ತಾ ಇದ್ದೀನಿ ನಾನು. ಇದು ಸೋನಿಯಾ ಅನ್ನೋ ನನ್ನ ಕತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಕೇವಲ ಕಾಲ್ಪನಿಕ ಕಥೆಯಲ್ಲ, ನಿಜವಾಗಿಯೂ ನಡೆದಿರೋ ಘಟನೆ. ಉತ್ತರ ಪ್ರದೇಶದ ಫಿಲಿಬಾದ್ನಲ್ಲಿ ನಡೆದಿರೋ ಘಟನೆ. ಕಥೆಯನ್ನು ಬರೆಯುವಾಗ ಕೆಲವೊಂದು ಸನ್ನಿವೇಶಗಳನ್ನು ಸೇರಿಸಿದ್ದೀನಿ ಅಷ್ಟೇ.